ಚೇಳಿನ ವಿಷ ಬಲು ದುಬಾರಿ, ಬೆಲೆ ಕೇಳಿದ್ರೆ ಶಾಕ್ ಆಗ್ತೀರಾ. ಎಸ್, ನಮ್ಮ ಸುತ್ತಮುತ್ತಲಿನಲ್ಲಿರುವ ಕೆಲವು ಜೀವಿಗಳು ತುಂಬಾನೇ ವಿಷಕಾರಿಯಾಗಿರುತ್ತೆ. ಈ ಜೀವಿಗಳು ಕಚ್ಚಿದ್ರೆ ಸಾಕು, ದೇಹಕ್ಕೆ ವಿಷವೇರಿ ಸಾವು ಸಂಭವಿಸೋದು ಪಕ್ಕ. ಇನ್ನು ಹಾವುಗಳು ವಿಷಕಾರಿ ಎನ್ನುವುದು ಎಲ್ರಿಗೂ ಗೊತ್ತೇ ಇದೆ. ಅದರಂತೆ ಚೇಳುಗಳು ಕೂಡ ವಿಷಕಾರಿ ಜೀವಿಗಳ ಸಾಲಿಗೆ ಸೇರುತ್ತೆ. ಇದರ ವಿಷವು ವಿಶ್ವದಲ್ಲೇ ದುಬಾರಿ ಬೆಲೆ ಬಾಳುತ್ತೆ. ಹಾಗಾದ್ರೆ ಚೇಳಿನ ವಿಷವು ಅಷ್ಟೊಂದು ದುಬಾರಿ ಯಾಕೆ, ಅದರ ಬೆಲೆ ಎಷ್ಟು ಅನ್ನುವಂತ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೀಡ್ತೀವಿ ನೋಡಿ. ಇಷ್ಟೇ ಇಷ್ಟು ಉದ್ದವಿರುವ ಚೇಳು ಏನ್ ಮಹಾ ಅಂತ ಅಂದ್ಕೊಳ್ಬೇಡಿ. ಈ ಚೇಳು ತನ್ನ ಬಾಲದಿಂದ ಕುಟ್ಕಿದ್ರೆ ಸಾಕು, ಉರಿಯೋದು ಮಾತ್ರವಲ್ಲ, ವಿಷವು ದೇಹವನ್ನ ಸೇರಿದ್ರೆ ಬದುಕುಳಿಯೋದು ತುಂಬಾನೇ ಕಷ್ಟ. ಚೇಳಿನ ವಿಷಕ್ಕೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಭಾರಿ ಡಿಮ್ಯಾಂಡ್ ಇದೆ. ಹೀಗಾಗಿ ವಿಶ್ವದಲ್ಲೇ ಅತ್ಯಂತ ದುಬಾರಿ ವಿಷ ಎನ್ನಲಾಗುತ್ತೆ. ಸಾಮಾನ್ಯವಾಗಿ ಒಂದು ಚೇಳಿನಿಂದ ಕೇವಲ ಎರಡು ಮಿಲಿ ಲೀಟರ್ ವಿಷವನ್ನಷ್ಟೇ ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಇದರಿಂದ ವಿಷ ತೆಗೆಯೋದು ಕೂಡ ಅಷ್ಟು ಈಸಿ ಕೆಲಸ ಅಲ್ಲ. ಹೀಗಾಗಿಯೇ ಒಂದು ಲೀಟರ್ ವಿಷಕ್ಕೆ ಸರಿಸುಮಾರು ಹತ್ತು ಮಿಲಿಯನ್ ಡಾಲರ್ ಅಂದ್ರೆ ಎಂಬತ್ತೇಳು ಕೋಟಿ ರೂಪಾಯಿ ಬೆಲೆ ಬಾಳುತ್ತೆ. ಒಂದು ಲೀಟರ್ ವಿಷವನ್ನ ಸಂಗ್ರಹಿಸಲು ಸಾವಿರಾರು ಚೇಳುಗಳು ಬೇಕಾಗುವ ಕಾರಣದಿಂದಾಗಿ ಇದರ ವಿಷವೂ ಕೂಡ ಕೋಟಿಗಟ್ಟಲೆ ಬೆಲೆ ಬಾಳೋದಕ್ಕೆ ಕಾರಣ ಅಂತ ಹೇಳಲಾಗುತ್ತೆ. ಇನ್ನು ಈ ವಿಷವನ್ನ ಹೃದಯ ಶಸ್ತ್ರಚಿಕಿತ್ಸೆ ಹಾಗೂ ಮೂಳೆಗಳ ಚಿಕಿತ್ಸೆಗೆ ಬಳಕೆ ಮಾಡಲಾಗುತ್ತೆ. ಅದಲ್ಲದೆ ಔಷಧಗಳ ತಯಾರಿಕೆ, ಸೌಂದರ್ಯ ಉತ್ಪನ್ನಗಳ ತಯಾರಿಕೆಯಲ್ಲೂ ಕೂಡ ಈ ವಿಷವನ್ನ ಹೆಚ್ಚೆಚ್ಚು ಬಳಸಲಾಗುತ್ತೆ.